ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಬಗ್ಗೆ ಹಾಗೆ ಮುಂಬರ್ತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಸಿ ಇ ಟಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಪರೀಕ್ಷೆಗೆ ಹೇಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಕು ಮತ್ತು ಈಗಿರ್ತಕ್ಕಂತಹ ಇದಕ್ಕೆ ಸಂಬಂಧಪಟ್ಟಂತಹ ಲೇಟೆಸ್ಟ್ ಇನ್ಫಾರ್ಮೇಷನ್ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮಾನ್ಯ ಶಿಕ್ಷಣ ಸಚಿವರು ನಿನ್ನೆ ಒಂದು ಸಭೆಯನ್ನು ಮಾಡಿದರು. ಸೊ ಆ ಸಭೆಯಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಗೆ ಸಂಬಂಧಪಟ್ಟಂತೆ ಯಾವಾಗ ನೇಮಕಾತಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಚರ್ಚೆಯನ್ನು ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅಂದರೆ ಮೊದಲು ನೇಮಕಾತಿಗಿಂತ ಮುಂಚೆ ಒಂದು ಟಿ ಇ ಟಿಯನ್ನು ಮಾಡಬೇಕು, ನಂತರ ನೇಮಕಾತಿ ಪ್ರಕ್ರಿಯೆಯನ್ನು ಕಂಟಿನ್ಯೂ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು. ಜೊತೆಗೆ ಇನ್ನೊಂದು ಬಹಳಷ್ಟು ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ಈ ಬಾರಿ ಟಿ ಇ ಟಿ ಆನ್ಲೈನಲ್ಲಿ ಇಲ್ಲ, ಆಫ್ಲೈನಲ್ಲೇ ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ಸಭೆಯಲ್ಲೇ ತೀರ್ಮಾನವನ್ನು ಮಾಡಿದ್ದಾರೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ನೀವೇನಾದರೂ ಪ್ರಿಪ್ರೇಷನ್ ಆಗ್ತಾ ಇದ್ದರೆ ಆ ಒಂದು ಪರೀಕ್ಷೆ ಯಾಕೆ ಮುಖ್ಯ ಅಂತಕ್ಕಂಥದ್ದನ್ನು ನೋಡ್ಬೋದು. ಅಂದರೆ ಈಗ ವೈಟೇಜ್ ಪರೀಕ್ಷೆಯಲ್ಲಿ ಸಿ ಇ ಟಿಯಲ್ಲಿ ತುಂಬ ವೆಯ್ಟೇಜ್ ಇರುತ್ತೆ. ಸೊ ಅಲ್ಲಿ ಸ್ಕೋರ್ ಜಾಸ್ತಿ ಆದಷ್ಟು ಒಂದೊಂದು ಅಂಕಗಳಲ್ಲಿ ಕೂಡ ಎಷ್ಟೋ ಜನ ಜಾಬನ್ನು ಕಳ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಬಾರ್ಡರ್ನಲ್ಲಿ ಬಂದಿರತಕ್ಕಂಥದ್ದು ಅದು ಕೊನೆಗೆ ನಿಮಗೆ ಆಗಲ್ಲ, ನಿಮ್ಮ ಜಾಬಲ್ಲಿ ನಿಮ್ಮ ಫೈನಲ್ ಲಿಸ್ಟಲ್ಲಿ ಬರಲಿಲ್ಲ ಅನ್ನೋವಂಥವ್ರು ಈಗ ಟಿ ಇ ಟಿಯಲ್ಲಿ ಸ್ಕೋರ್ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಸೊ ನಿಮಗೆ ಯಾರೆಲ್ಲ ಜಾಬ್ಗೆ ಹತ್ತತ್ರ ಹೋಗಿ ವೆರಿಫಿಕೇಷನ್ಗೆ ಹೋಗಿ ವಾಪಸ್ ಬಂದಿದ್ದಾರೆ ಅವರಿಗೆ ಅದರ ಒಂದು ಮಾರ್ಕ್ಸಿನ ಬೆಲೆ ಗೊತ್ತಿರುತ್ತೆ. ಹಾಗಾಗಿ ಈ ಒಂದು ಟಿ ಇ ಟಿಗೆ ನೀವು ಹೆಚ್ಚಿನದಾಗಿ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಆದರೆ ಪ್ರಮುಖವಾಗಿ ನೀವು ನೆನಪಿಟ್ಕೊಳ್ಳಿ, ಈ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸಿದ್ಧತೆಯನ್ನು ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ಇಪ್ಪತ್ತು ದಿನಗಳಲ್ಲಿ ಪರೀಕ್ಷೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಹೇಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಅದರ ಒಂದು ಪರೀಕ್ಷೆ ಪ್ಯಾಟರ್ನ್ ಏನು ಅನ್ನೋದನ್ನು ಒಂದು ಸರಿ ರಿವ್ಯೂ ಮಾಡ್ತೀನಿ ನಾನು. ಇಲ್ಲಿ ಎರಡು ಪತ್ರಿಕೆಗಳಿರುತ್ತೆ. ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಒಂದರಿಂದ ಐದನೇ ತರಗತಿಗೆ, ಇನ್ನೊಂದು ಆರರಿಂದ ಎಂಟನೇ ತರಗತಿಗೆ, ಹೈಸ್ಕೂಲ್ಗಲ್ಲ, ಅದು ಹಿರಿಯ ಪ್ರಾಥಮಿಕ ಶಾಲೆಗೆ. ಪತ್ರಿಕೆ ಒಂದು ಕಿರಿಯ, ಪತ್ರಿಕೆ ಎರಡು ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಇರುತ್ತೆ. ಒಟ್ಟು ನೂರ ಐವತ್ತು ಅಂಕಗಳಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲಾವಕಾಶ ನಿಮಗೆ ಸಿಗುತ್ತೆ. ಸೊ ನೀವು ಲೆಕ್ಕ ಹಾಕಿ, ಎರಡು ಗಂಟೆ ಅಂದರೆ ಒಂದು ನೂರ ಇಪ್ಪತ್ತು ನಿಮಿಷ ಮತ್ತು ಮೂವತ್ತು ನಿಮಿಷ ಕೂಡಿ ಎಷ್ಟಾಯ್ತು ಅಲ್ಲಿಗೆ ನಿಮಗೆ ಇರ್ತಕ್ಕಂಥ ಸಮಯ ನೂರ ಐವತ್ತು ನಿಮಿಷ, ಇರುವಂಥ ಪ್ರಶ್ನೆಗಳ ಸಂಖ್ಯೆ ಕೂಡ ನೂರೈವತ್ತು ಪ್ರಶ್ನೆಗಳು. ಅಂದರೆ ನೂರೈವತ್ತು ಪ್ರಶ್ನೆಗೆ ನೂರೈವತ್ತು ನಿಮಿಷದಲ್ಲಿ ನೀವು ಆನ್ಸರನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲೇನಾದರೂ ನಿಮಗೆ ಆ ಸಮಯ ಹೋಗ್ತಕ್ಕಂಥದ್ದು ಎಲ್ಲಿ ಅಂದರೆ ಪ್ರಮುಖವಾಗಿ ಮೂರು ವಿಷಯಗಳಲ್ಲಿ. ಅದರಲ್ಲಿ ಇಂಗ್ಲೀಷ್, ಕೆಲವರಿಗೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥವ್ರು ಇಂಗ್ಲೀಷ್ ವಿಷಯವನ್ನು ಸ್ವಲ್ಪ ಕಷ್ಟ ಅಂತ ಭಾವಿಸ್ತಾರೆ. ಇನ್ನೊಂದು ಬಂದು ಸೈಕಾಲಜಿ, ಅದು ಬಿಟ್ಟರೆ ಪತ್ರಿಕೆ ಒಂದರಲ್ಲಿ ಗಣಿತ ಅಥವಾ ಪತ್ರಿಕೆ ಎರಡರಲ್ಲಿ ಗಣಿತ. ಸೊ ಇದು ಕಷ್ಟ ಅಂತಲ್ಲ, ಅದರ ಸಮಯವನ್ನು ನಿಮಗೆ ಒಂದು ನಿಮಿಷಕ್ಕೂ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ. ಕೆಲವು ಬಾರಿ ಒಂದೇ ಪ್ರಶ್ನೆಗೆ ಐದರಿಂದ ಹತ್ತು ನಿಮಿಷಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತೆ. ಇದು ನಿಮಗೆ ಗೊತ್ತಿರಲಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಈಗಿರ್ತಕ್ಕಂಥ ಸಿಲೆಬಸ್ಸನ್ನು ನಾವು ನೋಡೋದಾದರೆ, ಪತ್ರಿಕೆ ಒಂದಕ್ಕೆ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದರೆ ಮೊದಲಿಗೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂದರೆ ಮಕ್ಕಳ ವಿಕಾಸ ಮತ್ತು ಬೋಧನಾಶಾಸ್ತ್ರ ಮೂವತ್ತು ಅಂಕಗಳು, ಕನ್ನಡ ಮತ್ತು ಇಂಗ್ಲೀಷ್. ನೀವು ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ತೊಗೊಂತೀರಾ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದು ತೊಗೊಂತೀರಾ, day based on S S L C. ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ಭಾಷೆ ಯಾವ್ದು ಓದಿದ್ರಿ, ಸ ದ್ವಿತೀಯ ಭಾಷೆ ಯಾವ್ದು ಓದಿದ್ರಿ ಅದ್ರ ಮೇಲೆ ತೊಗೊಳ್ತೀರಾ. ಇನ್ನು ನಾಲ್ಕನೇದು ಗಣಿತ, ಅದು ಮೂವತ್ತು ಅಂಕಗಳಿಗೆ. ಹಾಗೆ ಪರಿಸರ ಅಧ್ಯಯನ ಕೂಡ ಮೂವತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಒಟ್ಟು ನೂರ ಐವತ್ತು ಅಂಕಗಳಿಗೆ ಪತ್ರಿಕೆ ಒಂದಕ್ಕೆ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಇನ್ನು ಪತ್ರಿಕೆ ಎರಡು ಸಿಲೆಬಸ್ಸನ್ನು ನಾವು ನೋಡೋದಾದರೆ ಸೇಮ್ ಅದೇ ಥರ ಪ್ಯಾಟರ್ನಲ್ಲಿದೆ. ಮೊದಲಿಗೆ ಸೈಕಾಲಜಿ ಮೂವತ್ತು ಅಂಕಗಳು, ಕನ್ನಡ ಮತ್ತು ಇಂಗ್ಲೀಷ್ ಭಾಷೆ ಒಂದು, ಭಾಷೆ ಎರಡು ಮೂವತ್ತು ಅಂಕಗಳು. ಹಾಗೆ ಗಣಿತ ಮತ್ತು ವಿಜ್ಞಾನ ನೀವು ಆಗಿದ್ದರೆ ಅದಕ್ಕೆ ನಿಮಗೆ ಅರವತ್ತು ಅಂಕಗಳು ಬರುತ್ತೆ. ಗಣಿತ ಮೂವತ್ತು, ವಿಜ್ಞಾನ ಮೂವತ್ತು. ಅಥವಾ ಸೋಷಿಯಲ್ ಸ್ಟಡೀಸ್ ಆಗಿದ್ದರೆ ಅದಕ್ಕೇ ಸಪ್ರೇಟ್ ಅರವತ್ತು ಅಂಕಗಳಿಗೆ ಪರೀಕ್ಷೆ ಬರುತ್ತೆ. ಒಟ್ಟು ನೂರ ಐವತ್ತು ಅಂಕಗಳಿಗೆ ನೀವೇನು ಮಾಡ್ತೀರಾ, ಪರೀಕ್ಷೆಯನ್ನು ಬರೀತೀರಾ. ಹಾಗಾದರೆ ಜನರಲ್ ಸಿಲೆಬಸ್ ಅಂತ ನಾವು ನೋಡೋದಾದರೆ ಯಾವೆಲ್ಲ ಸಿಲೆಬಸ್ಸನ್ನು ನಾವು ಕವರ್ ಮಾಡಬೇಕಾಗತ್ತೆ ಸೈಕಾಲಜಿಯಲ್ಲಿ ಅಂದರೆ, ಪ್ರಮುಖವಾಗಿ ಮಕ್ಕಳ ವಿಕಾಸದ ಹಂತಗಳು, ಕಲಿಕಾ ಪ್ರಕ್ರಿಯೆ, ಬೋಧನಾ ವಿಧಾನಗಳು ಮತ್ತು ಅಭಿಪ್ರೇರಣೆ ಅಥವಾ ಮೋಟಿವೇಶನ್, ಜೊತೆಗೆ ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್. ಸೊ ಇದೇ ಬಹಳ ಇಂಪಾರ್ಟೆಂಟ್. ತರಗತಿಯ ನಿರ್ವಹಣೆ ಮೇಲೆ ಅತ್ಯಂತ ಹೆಚ್ಚು ಪ್ರಶ್ನೆಗಳು ಬರುತ್ತೆ. ನೀವು ಯಾವುದೇ ಬುಕ್ಕನ್ನು, ಸೈಕಾಲಜಿ ಬುಕ್ಕನ್ನು ರೆಫರ್ ಮಾಡಿದರೂ ಕೂಡ ಅಲ್ಲಿ ನಿಮಗೆ ತರಗತಿಯ ನಿರ್ವಹಣೆ ಗೊತ್ತಿಲ್ಲ ಅಂದರೆ ಆನ್ಸರನ್ನು ಬೇಗ ಮಾಡಲಿಕ್ಕೆ ಆಗಲ್ಲ. ಹಾಗೆ ಭೂಮನ ಒಂದು ಟಾಕ್ಸಾನಮಿ ಇರ್ಬೋದು, ಬ್ಲೂಮ್ ಟಾಕ್ಸಾನಮಿ, ಹಾಗೆಯೇ ಪಿಯಾಜೆಯವರ ಒಂದು ಸಿದ್ಧಾಂತಗಳು, ವೈಗೋಟ್ಸ್ಕಿಯವರ ಸಿದ್ಧಾಂತಗಳು, ಕೊಯಿಲ್ಬರ್ಗ್ರವರ ಸಿದ್ಧಾಂತಗಳು, ಇವೆಲ್ಲವನ್ನು ಕೂಡ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಇನ್ನು ಉಳಿದಂತೆ ಎನ್ ಸಿ ಎಫ್ ಎರಡು ಸಾವಿರದ ಐದು, ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತು, ಹಾಗೆ ಸ್ಕೂಲ್ ಎಜುಕೇಷನ್ನಲ್ಲಿರ್ತಕ್ಕಂತಹ ಎಲ್ಲ ಪುಸ್ತಕಗಳೇನಿದ್ದಾವೆ ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಬೇಕಾಗತ್ತೆ. ಜೊತೆಗೆ ಇಂಪಾರ್ಟೆಂಟ್ ಆಗಿ ನೀವು ಇನ್ನೊಂದು ಬಹಳ ಮುಖ್ಯ ಏನಪ್ಪ ಅಂದರೆ ಟಿ ಇ ಟಿಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿ. ಇದಕ್ಕೆ ನೀವು ಏನು ಮಾಡ್ಬೋದು ಅಂತಂದರೆ ಹಳೆಯ ಒಂದು ಪ್ರಶ್ನೆ ಪತ್ರಿಕೆಗಳ ಬುಕ್ ಸಿಗುತ್ತೆ, ಅದನ್ನು ತಗೊಂಡು ನೋಡಿದರೆ ನಿಮಗೆ ಒಂದೇ ಕಡೆ ಎಲ್ಲ ಆನ್ಸರ್ಗಳು ಸಿಗುತ್ತೆ ಮತ್ತು ನೀವು ಕೂಡ ಅಭ್ಯಾಸ ಮಾಡಲಿಕ್ಕೆ ಈಸಿ ಆಗುತ್ತೆ. ಅಥವಾ ನಿಮಗೇನಾದರೂ ಗಣಿತದಲ್ಲಿ ಆಸಕ್ತಿ ಇದ್ದು ನೀವೇನಾದರೂ ಪ್ರಿಪ್ರೇಷನ್ ಆಗಬೇಕು, ಚಾಪ್ಟರ್ ವೈಸ್ ಕ್ವಶನ್ಸ್ಗಳನ್ನು ನಾನು ಅಭ್ಯಾಸ ಮಾಡಬೇಕು ಅಂತಿದ್ದರೆ, ಅಥವಾ ಈಗ ಒಂದು ಸ್ವಲ್ಪ ಅಭ್ಯಾಸ ಮಾಡಿದಿರಿ ಅದಕ್ಕೊಂದಷ್ಟು ಬೂಸ್ಟ್ ಬೇಕು ಅಂದರೆ T M learning centre app ಕೂಡ ಇದೆ ಪ್ಲೇಸ್ಟೋರಲ್ಲಿ, ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಟೆಸ್ಟ್ ಸೀರೀಸ್ ಅಂತ ಇರುತ್ತೆ, ಗಣಿತ ಒಂದು ಟೆಸ್ಟ್ ಸೀರೀಸ್ ಇರುತ್ತೆ. ಸೊ ಅವುಗಳನ್ನು ನೀವು ಅಟೆಂಡ್ ಮಾಡಿ, ಅಲ್ಲೇ ಕೂಡ ಆನ್ಸರ್ಗಳು ಕೂಡ ಇರ್ತದೆ. ನಿಮಗೆ ಪ್ರಾಕ್ಟೀಸ್ ಮಾಡಿಕೊಂಡು ನೆಕ್ಸ್ಟ್ ಆನ್ಸರ್ಗಳನ್ನು ಕೂಡ ನೋಡಿ ಒಂದು ಬುಕ್ಕಲ್ಲಿ ಬರ್ಕೊಂಡ್ಬಿಟ್ರೆ ನಿಮಗೆ ಸಿಲೆಬಸ್ ವೈಸ್ ಅಂದರೆ ಕ್ವಶನ್ಸ್ಗಳು ನಿಮಗಲ್ಲಿ ಸಿಗ್ತಾ ಹೋಗುತ್ತೆ. ಸೊ ನೋಡಿ, ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಒಂದು ಪ್ಲೇಸ್ಟೋರಲ್ಲಿ ಆ್ಯಪ್ ಇದೆ ಟಿ ಎಮ್ ಲರ್ನಿಂಗ್ ಸೆಂಟರ್ ಅಂತ. ಅದರಲ್ಲಿ ಗಣಿತ ಒಂದು ಪರೀಕ್ಷೆಗಳು ಅಂದರೆ test series, mathematics test series ಅಂತಕ್ಕಂಥ ಒಂದು ಕೋರ್ಸ್ ಇದೆ. ಸೊ ನೀವು ಕ್ವಶನ್ ಪೇಪರ್ಗಳನ್ನು ನೋಡ್ಬೋದು. ಹಿಂದಿನ ಕ್ವಶನ್ ಪೇಪರ್ಗಳು ಕೂಡ ಇದ್ದಾವೆ, ಜೊತೆಗೆ ಪಠ್ಯವಾರು ಕೆಲವೊಂದು ಸಿಲೆಬಸ್ ವೈಸ್ ಕ್ವಶನ್ಸ್ ಕೂಡ ಕೂಡ ಅದರಲ್ಲಿ ಇದ್ದಾವೆ, ಇನ್ಕ್ಲೂಡ್ ಆಗಿದ್ದಾವೆ. ಇನ್ನೂ ಅನೇಕ ಕ್ವಶನ್ಸ್ಗಳು ಕೂಡ ನಿಮಗೆ ಮುಂದೆ ಅಪ್ಡೇಟ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಈಗ ನೀವು ಪ್ರಿಪರೇಷನ್ ಆಗಲಿಕ್ಕೆ ಬಹಳಷ್ಟು ಸೂಕ್ತವಾದ ಸಮಯ, ನೀವು ಅಲ್ಲಿ ಇಂಟ್ರೆಸ್ಟ್ ಇರೋರು ತಗೋಬೋದು.
ಹಾಗೆಯೇ ಇನ್ನು ಪತ್ರಿಕೆ ಒಂದು ಅಂದರೆ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡರಲ್ಲಿ ನೀವು ಲ್ಯಾಂಗ್ವೇಜನ್ನು ಆಯ್ಕೆ ಮಾಡ್ಕೊಳ್ತೀರಿ. ಅದು ಕನ್ನಡ ಅಥವಾ ಇಂಗ್ಲೀಷ್ ಇದ್ದರೆ ಮೇಯ್ನ್ ಗ್ರಾಮರ್, ವ್ಯಾಕರಣ, ಶಬ್ದ, ಅರ್ಥ, ಪ್ರಬಂಧ ಮತ್ತು ಸಂವಹನ ಕೌಶಲ್ಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಕ್ವಶನ್ಸ್ಗಳು ಬರುತ್ತೆ. ಇದಕ್ಕೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದರೆ ಎಸ್ ಎಸ್ ಎಲ್ ಸಿ ಮಟ್ಟದ ವ್ಯಾಕರಣದ ಪುಸ್ತಕಗಳು, ಹಾಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಟಿ ಇ ಟಿಯ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳು, ಹಾಗೆ ಬಿ ಎಡ್ನಲ್ಲಿ ನೀವೇನು ಕಲ್ತಿದ್ದೀರಿ ಒಂದು ಆ ಒಂದು ಬೋಧನಾ ವಿಧ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆ ಪುಸ್ತಕಗಳು ಕೂಡ ನಿಮಗೆ ಭಾಳಷ್ಟು ಹೆಲ್ಪ್ಫುಲ್ ಆಗ್ತವೆ. ಸೊ ನೆಕ್ಸ್ಟ್ ಬಂದು ಅದಕ್ಕೆ ಬೋಧನಾಶಾಸ್ತ್ರ ಜೊತೆಗೆ ಕಂಟೆಂಟ್ ಎರಡೂ ಕೂಡ ಅದರಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಗಣಿತ ಮತ್ತು ವಿಜ್ಞಾನದವರಿಗೆ ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ಬಿಟ್ಟಿದ್ದೀನಿ. ಅರ್ಥಮೆಟಿಕ್, ಜಾಮೆಟ್ರಿ, ಆಲ್ಜಿಬ್ರಾ ಮತ್ತು data handling, teaching of mathematics ಇವೆಲ್ಲವೂ ಕೂಡ ಅದರಲ್ಲಿ ಸಿಗುತ್ತೆ. ಸೈನ್ಸಲ್ಲಿ ಕೂಡ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಕಾನ್ಸೆಪ್ಟ್ ಇರುತ್ತೆ. ಮೇಯ್ನು ಆರರಿಂದ ಎಂಟನೇ ತರಗತಿಯ N C E R T text ಬುಕ್ಗಳನ್ನು ಮತ್ತು ಸ್ಟೇಟ್ ಸಿಲೆಬಸ್ಗಳನ್ನು ಅಭ್ಯಾಸ ಮಾಡೋದು ತುಂಬಾ ನಿಮಗೆ ಒಳ್ಳೆಯದು. ಇನ್ನು ಇ ವಿ ಎಸ್ಗೆ ಬಂದರೆ ಸಸ್ಯ, ಪ್ರಾಣಿ ಮತ್ತು ಪರಿಸರ, ನೀರು, ಹವಾಮಾನ, ನೈಸರ್ಗಿಕ ಸಂಪನ್ಮೂಲಗಳು, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವಿಷಯಗಳು ಮತ್ತು ಅಲ್ಲೂ ಕೂಡ ಬೋಧನಾಶಾಸ್ತ್ರ ಬಹಳಷ್ಟು ಮುಖ್ಯವಾಗಿ ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಇನ್ನೂ ಅನೇಕ ಪುಸ್ತಕಗಳು ಕೂಡ ಸಿಗುತ್ತೆ. ಅದಕ್ಕೆ ನೋಡಿ, ಸ್ಪರ್ಧಾ ಸ್ಫೂರ್ತಿ ಆಗಿರ್ಬೋದು, ಸ್ಪರ್ಧಾ ವಿಜೇತ ಆಗಿರ್ಬೋದು, ಇನ್ನು ಸ್ಪರ್ಧಾ ಚಾಣಕ್ಯ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಅನೇಕ ಮಾರ್ಗದರ್ಶನವನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಗೈಡೆನ್ಸ್ಗಳನ್ನು, ಕಂಟೆಂಟ್ಗಳನ್ನು ಕೂಡ ಒದಗಿಸ್ತವೆ. ಸೊ ಯಾವುದು ಕೂಡ ಕಡಿಮೆ ಅಂತ ಹೇಳಲಿಕ್ಕಾಗಲ್ಲ. ನಾವು ಎರಡು ಸಾವಿರದ ಒಂದು ಚಿತ್ರದುರ್ಗದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಸ್ಪರ್ಧಾ ಸ್ಫೂರ್ತಿ ಬುಕ್ಗಳನ್ನು ಹಿಂದಿನ ಒಂದು ಐದು ವರ್ಷದ ಬುಕ್ಗಳನ್ನು ನಾನು ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಎಲ್ಲ ಪ್ರತಿ ಬುಕ್ಕಲ್ಲೂ ಒಂದೊಂದು ಹೊಸ ಹೊಸ ಇನ್ಫಾರ್ಮೇಷನ್ ನನಗೆ ಸಿಕ್ಕಿತ್ತು. ಅದೇ ಇದೇ ಬುಕ್ಕು ಅಂತಲ್ಲ, ನಿಮಗೆ ಯಾವುದು ನಿಮ್ಮ ಕೈಗೆಟುಕುತ್ತೆ ಅಥವಾ ನಿಮ್ಮ ಫೇವ್ರೆಟ್ ಪುಸ್ತಕ ಯಾವುದಿರುತ್ತೆ ಅದನ್ನು ನೀವು ತಗೋಬೋದು. ನಾನಿಲ್ಲಿ ಯಾವುದನ್ನು ಪ್ರಮೋಟ್ ಮಾಡ್ತಾ ಇಲ್ಲ ಅಥವಾ ನಾನು ಯಾವುದನ್ನು ಕೂಡ ಅತಿಶಯೋಕ್ತಿ ಹೇಳ್ತಾ ಇಲ್ಲ. ಸೊ ನಮಗೆ ಜನರಲಾಗಿ ಹೇಳ್ತಾ ಇದ್ದೀನಿ, ನನಗೆ ಅವರು ದುಡ್ಡು ಕೊಡ್ತಾರೆ ಅಥವಾ ನಾನು ಹೇಳಬೇಕು ಅಂತಲ್ಲ. ನಿಮಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದನ್ನು ನೀವು ಓದಿ ಮತ್ತು ಕಮೆಂಟ್ ಕೂಡ ಮಾಡಿ. ಈ ಬುಕ್ ಚೆನ್ನಾಗಿದೆ ಅಂದರೆ ಅದನ್ನು ಕೂಡ ಮತ್ತೊಬ್ಬರು ಅಭ್ಯಾಸವನ್ನು ಮಾಡಲಿ ಅಂತಕ್ಕಂಥದ್ದು. ಬಹಳ ಮುಖ್ಯವಾಗಿ ಇವೆಲ್ಲದಕ್ಕಿಂತ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಏನಿದಾವಲ್ಲ ಆ ಕೆ ಟಿ ಬಿ ಎಸ್ ವೆಬ್ಸೈಟಲ್ಲಿ ನಿಮಗೆ ಸಿಗ್ತವೆ. ಅವುಗಳನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಓದಿದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಚೈಲ್ಡ್ ಡೆವಲಪ್ಮೆಂಟಿಗೆ ನಾನು ಆಗಲೇ ಹೇಳಿದಂಗೆ ಡಿ ಎಡ್ ಅಥವಾ ಬಿ ಎಡಲ್ಲಿ ಏನು ನೋಟ್ಸ್ಗಳಿದ್ವು, ಆ ಬುಕ್ಗಳಿದ್ವು, ಅವುಗಳನ್ನು ರೆಫರ್ ಮಾಡಿ. ಭಾಳ ಮುಖ್ಯವಾಗಿ ಟಿ ಇ ಟಿಯ ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನು ಕೂಡ ಅಭ್ಯಾಸ ಮಾಡಿ ಸ್ನೇಹಿತರೆ. ಸೊ ಇದಿಷ್ಟು ಸ್ಟಡಿ ಪ್ಲ್ಯಾನನ್ನು ಮಾಡಿಕೊಂಡು ನೀವು ಆದಷ್ಟು ಬೇಗ ಕಂಪ್ಲೀಟಾಗಿ ಸಿದ್ಧತೆಯನ್ನು ಮಾಡಿಕೊಂಡ್ರೆ ಪರೀಕ್ಷೆ ಕಾಲ್ ಮಾಡಿದಾಗ ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಇದರ ಇನ್ನಷ್ಟು ಗೈಡೆನ್ಸನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆಯೇ ನಾನು ಆಗಲೇ ಹೇಳ್ದಂಗೆ T M learning centre ಆ್ಯಪ್ನ ಸೊ ಆ್ಯಪ್ನಲ್ಲಿ ನಿಮಗೆ ಟೆಸ್ಟ್ ಸೀರೀಸ್ ಕೂಡ ಇದೆ, ಮ್ಯಾಥಮೆಟಿಕ್ಸ್ ಒಂದು ಕೋಚಿಂಗ್ ಕ್ಲಾಸ್ ಕೂಡ ಅದರಲ್ಲಿ ಸಿಗುತ್ತೆ. ಸೊ ಅವುಗಳನ್ನು ಕೂಡ ನೀವು ನೋಡಿ, ಅದರಲ್ಲಿ ಫ್ರೀ ಕಂಟೆಂಟನ್ನು ಯೂಸ್ ಮಾಡಿ, ನಿಮಗೆ ಇಷ್ಟ ಇದ್ದರೆ ಅದನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you.